ಸೊ ತುಂಬ ದಿನದ ನಂತರ ಯೂಟ್ಯೂಬ್ ಲೈವ್ ಬಂದಿದ್ದೇನೆ. ಯೂಟ್ಯೂಬ್ ಲೈವ್ ಬರ್ಲಿಕ್ಕೆ ಕಾರಣ ಏನು ಅಂದರೆ, ಜಸ್ಟ್ ಈ ಚಾನಲನ್ನು ಸ್ವಲ್ಪ ಜೀವಂತವಾಗಿಡ್ಲಿಕ್ಕೆ ಮಾತ್ರ. ಇತ್ತೀಚೆಗೆ ಸ್ವಲ್ಪ ತುಂಬ ಜನ ರೀಲ್ಸು, ಶಾರ್ಟ್ ವೀಡಿಯೋಸು ಇದ್ರ ಮೇಲೇ ಜಾಸ್ತಿ ಗಮನ ಕೊಡ್ತಿರೋ ಕಾರಣಕ್ಕೆ ಸ್ವಲ್ಪ ಇದರಲ್ಲಿ ನಮ್ಮದು ಅಪ್ಲೋಡ್ಸ್ ಎಲ್ಲ ಕೂಡ ಕಡಿಮೆ ಮಾಡ್ತಾ ಇದ್ದೀವಿ. ಯಾಕಂದರೆ ಲಾಂಗ್ ವೀಡಿಯೋಸು ಜನ ನೋಡಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ಆ ಕಾರಣಕ್ಕೆ ಓಕೆ. ಸೊ ಹೀಗಾಗಿನೇ ಸ್ವಲ್ಪ ನಾವು ಮೊದಲಿನಂಗೆ ಸ್ವಲ್ಪ ವೀಡಿಯೋಸ್ಗಳ ಮೊದಲು ಹೆಂಗೆ ಮಾಡ್ತಿದ್ವಿ ಸ್ವಲ್ಪ ಆ ಥರದ ವೀಡಿಯೋಸ್ ಬರ್ತಾ ಇಲ್ಲ. ಜನರು ಕೂಡ ಸ್ವಲ್ಪ ಜಾಸ್ತಿ ಶಾರ್ಟ್ ರೀಲ್ಸನ್ನು ಲೈಕ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಾನು ಜಾಸ್ತಿ ರೀಲ್ಸ್ ಕಡೆನೇ ಗಮನ ಕೊಡೋದು ಅಥವಾ ಶಾರ್ಟ್ ವೀಡಿಯೋಸ್ ಮೇಲೆ ಗಮನ ಕೊಡ್ತಾ ಇದ್ದೀನಿ. ಸೊ ನನ್ನ ಹಳೆಯ ವೀಡಿಯೋಸ್ ನೀವು ನೋಡಿದರೆ ಖಂಡಿತವಾಗೂ ಅದರಲ್ಲಿ ಅದ್ಭುತವಾದ ಮಾಹಿತಿ, ಇನ್ಫಾರ್ಮೇಷನ್ ನಾನು ಹಿಂದೆ ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ನೋಡ್ಬೋದು, ಇಲ್ಲ ಅಂತಿಲ್ಲ. ಓಕೆ, ಗುಡ್ ಮಾರ್ನಿಂಗ್, ನಮಸ್ಕಾರ. ಆಸ್ಟ್ರಾಲಜಿ ಮತ್ತು health ಎರಡರ ಮೇಲೂ ಕೂಡ ನಾನು ನನ್ನ ಫೇಸ್ಬುಕ್ಕಲ್ಲಿ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. Okay, good morning, good morning. ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀರಾ. ತುಂಬ ಬೇಗನೆ ಎದ್ದು ಬಿಟ್ಟಿದ್ದೀರಾ ಅಂತ ಅನ್ಕೊತೀನಿ. ಸೊ ಸಂಡೇ ಬೇರೆ ಇವತ್ತು. ಸೊ ನಾವು ಆವಾಗಲೇ ಎದ್ದು ಸ್ವಲ್ಪ ಕಾಫಿ ಫಿ ತಗೊಂಡು ಬೀಚ್ ವ್ಯೂವಲ್ಲಿ ಕೂತಿದ್ದೀವಿ. ಇದೇ ನಮ್ಮ ಹೋಟೆಲ್ಲು. ಗುಡ್ ಮಾರ್ನಿಂಗ್, ಶುಭೋದಯ ಎಲ್ರಿಗೂ ಕೂಡ. ಸೊ ಏನಾದರೂ ಪ್ರಶ್ನೆ, ಅದು ಆರೋಗ್ಯ ರಿಲೇಟೆಡ್, ಇನ್ನೇನಾದರೂ ಜನರಲ್ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟಲ್ಲಿ ಹಾಕ್ಬೋದು.
ನನ್ನ ಪರಿಮಿತಿ ಲಿಮಿಟಲ್ಲಿತ್ತು ಅಂದರೆ ಖಂಡಿತವಾಗೂ ನಾನು ರಿಪ್ಲೈ ಕೊಟ್ಟಿರ್ತೀನಿ ಮಿತ್ರ. ಸರಿ, ಓಕೆ. ಸುಮ್ಮನೆ ಇದೊಂದು ಲೈವ್ ಇರಲಿ ಅಂತ, ಯಾಕಂದರೆ ಆಗಾಗ ಸ್ವಲ್ಪ ಚಾನಲಲ್ಲಿ ವೀಡಿಯೋಸ್ ಅಥವಾ ಲೈವ್ ಬರ್ತಾ ಇದ್ದರೆ ಅದು ಚಾನಲ್ ಸ್ವಲ್ಪ ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. ಇಲ್ಲಿದ್ರೆ ಅದು ನಮ್ಮದು ಚಾನಲನ್ನು ಡಿಆಕ್ಟಿವೇಟ್ ಮಾಡಿಬಿಡ್ತಾರೆ. ನನಗೆ ವಿಟಮಿನ್ B12 272 ಇದೆ. ಓಕೆ, 272 ಬಾರ್ಡರ್ ಲೆವೆಲಲ್ಲಿ ಬರುತ್ತೆ. ಸಾಮಾನ್ಯವಾಗಿ 350 ಮೇಲಿದ್ದರೆ ಅದ್ಭುತ. 272 ಅಂದರೆ ಪೂರ್ತಿ ಕಡಿಮೆ ಅಂತನೂ ಅಲ್ಲ, ಬಟ್ ಅದರಿಂದ ಏನೋ ಅಪಾಯ ಆಗುತ್ತೆ ಅಂತಲೂ ಏನಲ್ಲ, ಬಟ್ ಇನ್ನೊಂದು ಚೂರು ಜಾಸ್ತಿ ಇದ್ದರೆ ಒಳ್ಳೆಯದು. ವಿಟಮಿನ್ B12ಗೆ ಸಂಬಂಧಪಟ್ಟದ್ದು ನೀವು treatment 1ರಿಂದ 2 ತಿಂಗಳು ತೊಗೊಂಡ್ರೆ ಖಂಡಿತವಾಗೂ ಅಪ್ ಆಗುತ್ತೆ. ಮತ್ತು ತದ ನಂತರ ಮತ್ತೆ ಡೌನ್ ಆಗಬಾರ್ದು ಅಂದರೆ ನಿಮ್ಮದು ಆಹಾರ ಪದ್ಧತಿ ತುಂಬ ಕರೆಕ್ಟಾಗಿ ಮತ್ತು ಗ್ಯಾಸ್ಟ್ರಿಕ್ ಆ್ಯಸಿಡಿಟಿಯನ್ನು ನೀವು ನಿವಾರಣೆ ಮಾಡಿಕೊಂಡ್ರೆ ಅದು ಅಟ್ಲೀಸ್ಟ್ ಕಂಟ್ರೋಲಲ್ಲಿ ಇಟ್ಟು, ಜೊತೆಗೆ ಪೌಷ್ಟಿಕ ತತ್ವ ಇರುವಂಥ ಆಹಾರ, ಅದು ಮೊಟ್ಟೆ, ಮೀನು, ಪ್ಯೂರ್ ವೆಜಿಟೇರಿಯನ್ಸಲ್ಲೂ ಕೂಡ ಇರ್ತವೆ, ಇಲ್ಲಂತಿಲ್ಲ. ಬಟ್ ಸೇವನೆ ಮಾಡೋದ್ರಿಂದ ಮತ್ತೆ ಕಂಟ್ರೋಲಿಗೆ ತರ್ಬೋದು, ಇಲ್ಲಂತಿಲ್ಲ. ಬಟ್ 272ಗೆ ಏನು ಇಂಜೆಕ್ಷನ್ ಏನು ಅವಶ್ಯಕತೆ ಇಲ್ಲ. ಸೊ ಪ್ರೆಗ್ನೆನ್ಸಿಲಿ folic acid, multivitamin, calcium tablets ತಗೊಳ್ಳೋದು ಎಷ್ಟು ಮುಖ್ಯ? ಭಾಳ ಮುಖ್ಯ, ಖಂಡಿತವಾಗೂ ಭಾಳ ಮುಖ್ಯ. ಯಾಕಂದರೆ ಇತ್ತೀಚೆಗಂತೂ ಇದು ಈ ಸಿಸ್ಟಮ್ ಏನಿದೆ ಭಾಳ ಹಿಂದಿನಿಂದನೂ ಕೂಡ ಪಾಲಿಸ್ತಾ ಬರ್ತಾ ಇದ್ದಾರೆ ಗೈನಕಾಲಜಿಸ್ಟು. ಯಾರ್ಯಾರು ಕನ್ಸೀವ್ ಆಗ್ತಾರೆ ಅವರೆಲ್ಲರಿಗೂ ಕೂಡ ಫೋಲಿಕ್ ಆ್ಯಸಿಡ್ ಭಾಳ ಕಂಪಲ್ಸರಿಯಾಗಿ ಹಾಕ್ತಾರೆ. ಆಗಲೇ ಹಾಕ್ತಿದ್ರು, 20 ವರ್ಷದ ಹಿಂದನೇ ಹಾಕ್ತಾ ಇದ್ದಾರೆ. ಈಗಂತೂ ಕಂಪಲ್ಸರಿ ಹಾಕ್ಲೇಬೇಕು. ಯಾಕಂದರೆ ಆಹಾರದಲ್ಲಿ ಇದು ಸಿಗ್ತಾ ಇಲ್ಲ, ಆಹಾರದಲ್ಲಿ ಕೊರತೆ ಇರೋ ಕಾರಣಕ್ಕಾಗಿ ಇನ್ನಿಷ್ಟು ಜಾಸ್ತಿ ಆಗುತ್ತೆ. ಫೋಲಿಕ್ ಆ್ಯಸಿಡ್ ಜೊತೆಗೆ ಸಾಕಷ್ಟು ಬೇರೆ ಬೇರೆ ಮಲ್ಟಿ ವಿಟಮಿನ್ಸ್ ಏನಿದಾವೆ, ಕೊರತೆ ಆಯಿತು ಅಂದರೆ ತಾಯಿ ಗರ್ಭದಲ್ಲಿದ್ದಾಗ ಮಗುವಿನ ಮೇಲೆ ನಾನಾ ರೀತಿಯಾದ ದೈಹಿಕ ಪರಿಣಾಮಗಳು ನೋಡ್ಲಿಕ್ಕೆ ಸಿಗುತ್ತೆ. ಅದು ಬುದ್ಧಿಮಾಂದ್ಯ ಮಗು ಇರ್ಬೋದು, ಅಥವಾ ಇನ್ನೇನೋ ಒಂದು ನಾನಾ ರೀತಿಯಾದ ನರಗಳಿಗೆ ದೌರ್ಬಲ್ಯ ಇರುವಂಥ ಮಗು ಇರ್ಬೋದು, ಆ ಥರ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಕಂಪಲ್ಸರಿ ತಗೊಳ್ಳೇಬೇಕು. ಅದಕ್ಕೆ ಗೌರ್ಮೆಂಟಿಂದ ಫ್ರೀ ಸಪ್ಲೈ ಇದೆ ಅದಕ್ಕೆ. 72ನ ಇರೋದು ವಿಟಮಿನ್ B12 ಭಾಳ ಕಡಿಮೆ ಆಯ್ತು. ಇಂಜೆಕ್ಷನ್ ತೊಗೋಬೇಕಾಗತ್ತೆ ನೀವು. 4, 5, 6 ಇಂಜೆಕ್ಷನ್ನು, ಒಂದು 3-4 ದಿನಕ್ಕೊಂದು 5-6 ಇಂಜೆಕ್ಷನ್ ತೆಗೆದುಕೊಂಡು ತದ ನಂತರ ನೀವು 2 ತಿಂಗಳು ಮಾತ್ರೆ ಮೇಲೆ ಇರಬೇಕಾಗತ್ತೆ.
ಆಸ್ಟ್ರಾಲಜಿ ಮೇಲೆ ತುಂಬ ವಿಡಿಯೋಸ್ ಮಾಡಿ, ಖಂಡಿತವಾಗೂ ಮಾಡ್ತಾ ಇದ್ದೀವಿ, ನಾವು ಟ್ರೈ ಮಾಡ್ತಾ ಇದ್ದೀವಿ. ಏನಾಗುತ್ತೆ, health ಆಸ್ಟ್ರಾಲಜಿ ಎರಡರದ್ದು ನಾನೇ ನಿರ್ವಹಣೆ ಮಾಡಬೇಕು, ಎರಡೂ ನಾನೇ ಕನ್ಸಲ್ಟೇಷನ್ ಮಾಡಬೇಕು, ಮೆಡಿಸಿನ್ ಕಳಿಸೋದು, ವಿಡಿಯೋ ಮಾಡೋದು, ಅಪ್ಲೋಡು, ಎಡಿಟು ಎಲ್ಲ ನಾವೇ ಮಾಡ್ತಿರೋ ಕಾರಣಕ್ಕಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕೆ ಹೀಗೆ ಅಂದರೆ, ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾವು ನಮ್ಮ ಹೆಲ್ತನ್ನು ಬಹಳ ನೋಡ್ಕೋಬೇಕಾಗುತ್ತೆ. ಇದು ಬಹಳ ನಮ್ಮದು ಫಸ್ಟ್ ಪ್ರಿಯಾರಿಟಿ, ನಾವು ಅದಕ್ಕೆ ಕೊಡಬೇಕು. ಸೆಕೆಂಡ್ ಪ್ರಿಯಾರಿಟಿ ನನ್ನ ಜಾಬು, ನಾನು ದುಡ್ಡು ಎಷ್ಟು ಮಾಡ್ತೀನಿ ಅದಕ್ಕೆ ನನ್ನ ಸೆಕೆಂಡ್ ಪ್ರಿಯಾರಿಟಿ ಇರುತ್ತೆ. ಸೊ ಇದೇ ಕಾರಣಕ್ಕೆ ಇಂತಿಷ್ಟು ಕನ್ಸಲ್ಟೇಷನ್ಸ್, ಇಂತಿಷ್ಟು ವೀಡಿಯೋಸ್ ಮಾಡಿದ ಕೂಡಲೇ ನಾನು ಬಂದ್ ಮಾಡಿಬಿಡ್ತೀನಿ, ಮತ್ತೆ ಮರುದಿನ ತೊಗೊಳ್ತೀನಿ. ಅದು ಮುಖ್ಯವಾದ ಕಾರಣ ಏನಂದರೆ ನನ್ನ health, ನನ್ನ ಆರೋಗ್ಯ, ಅದು ಬಹಳ ಮುಖ್ಯ ನನಗೆ. ನನ್ನ ಆನಂದವೇ, ನನ್ನ ಆರೋಗ್ಯವೇ ನನಗೆ ಬಹಳ ಫಸ್ಟ್ ಪ್ರಿಯಾರಿಟಿ. ನೆಕ್ಸ್ಟ್ ಬರೋದು ನನ್ನ ಜಾಬು, ಎಷ್ಟು ಏನು ಕನ್ಸಲ್ಟೇಷನ್ಸ್ ಇವೆಲ್ಲ ನೆಕ್ಸ್ಟ್ ನನಗೆ. ಓಕೆ, ಸೊ ಆ ಕಾರಣಕ್ಕೆ ನಾನು ಸ್ವಲ್ಪ ವೇಟ್ ಮಾಡ್ತೇನೆ. ನನಗೆ ಸುಸ್ತು ಜಾಸ್ತಿ ಆಗುತ್ತೆ, ಎಲ್ಲ ಚೆಕಪ್ಪು ಆಗಿದೆ, ಎದೆ ಬಡಿತ ಜಾಸ್ತಿ, ಮೋಷನಲ್ಲಿ ಬ್ಲಡ್ ಬರುತ್ತೆ, ನೋಡಿ ಇದು ಭಾಳ ಗಂಭೀರವಾದ ಸಮಸ್ಯೆಗಳಿದ್ದಾವೆ. ನೀವು ಸುಮ್ಮನೆ ಕಮೆಂಟಲ್ಲಿ ಹಾಕಿದರೆ ಯೂಸ್ ಇಲ್ಲ. ಕನ್ಸಲ್ಟೇಷನ್ ಬುಕ್ ಮಾಡಿಕೊಂಡು ಚರ್ಚೆ ಮಾಡೋಣ. ನೀವು ಬ್ಲಡ್ ಹೋಗ್ತಾ ಇದೆ ಅಂದರೆ ಅದು ಹಿಮೋಗ್ಲೋಬಿನ್ ಪೂರ್ತಿ ಕಡಿಮೆ ಆಗಿರುತ್ತೆ, ಎಷ್ಟು ಕಡಿಮೆ ಆಗಿದೆ ಅಂತ ನೋಡ್ಬೇಕಲ್ಲ, ಯಾಕೆ ಹೋಗ್ತಾ ಇದೆ, ಅದೇನು ಪೈಲ್ಸಾ, ಮೂಲವ್ಯಾಧಿನ, ಫಿಶರಾ, ಕೊಲೈಟಿಸ್ ಆಗಿದೆಯಾ, ಅಥವಾ ಇನ್ನೇನಾದರೂ ಹೋಗಿ ಆಗ್ತಾ ಇದೆಯಾ ನೋಡ್ಬೇಕಲ್ಲ. ಈ ಥರದ ಗಂಭೀರ ವಿಚಾರಗಳು ನಾವು ಕಮೆಂಟಲ್ಲಿ ಹೇಳೋದಿಲ್ಲ ಮಿತ್ರ. ಆ್ಯಕ್ಚುಲಿ ಸ್ವಲ್ಪ ಸ್ಕ್ರೀನ್ ಹಿಂಗಾಗ್ಬಿಟ್ಟಿದೆ, ಕಮೆಂಟ್ಸ್ ವರ್ಟಿಕಲ್ ಬರ್ತಾ ಇದೆ, ಸ್ಕ್ರೀನ್ ಹಾರಿಜಾಂಟಲ್ ಆಗಿದೆ, ನಮಗೆ ಸರಿಯಾಗಿ ಕಾಣಿಸ್ತಾ ಇದೆ. ವೆಯ್ಟ್ ಲಾಸ್ ಆಗಿದೆ. ಗ್ಯಾಸ್ಟ್ರಿಕ್ಕಿಂದ ಕಣ್ಣು ಮಂಜು ಆಗುತ್ತಾ? ನೋಡಿ, ಗ್ಯಾಸ್ಟ್ರಿಕ್ಕಿಂದ ಕಣ್ಣು ಮಂಜಾಗೋದು, ಪರ್ಮನೆಂಟಾಗಿ ಮಂಜಾಗೋದು ಹೆಂಗೆ ಡಿಫ್ರೆನ್ಶಿಯೇಟ್ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ಗ್ಯಾಸ್ಟ್ರಿಕ್ಕಿಂದ ಕಣ್ಣು ಮಂಜಾಗ್ತಿತ್ತು ಅಂದರೆ ತಾತ್ಕಾಲಿಕವಾಗಿ ಮತ್ತು ಆಗೊಮ್ಮೆ ಈಗೊಮ್ಮೆ ಆಗಿ ಮತ್ತೆ ಸರಿಯಾಗುತ್ತೆ. ಓಕೆ, ಇವಾಗ ಒಂದು 10 ನಿಮಿಷ ಕಣ್ಣು ಮಂಜು ಮಂಜು ಕಾಣಿಸೋದು, ಮತ್ತೆ ಆಮೇಲೆ ಚೆನ್ನಾಗಾಗೋದು, ಫುಲ್ ಕ್ಲಿಯರ್ ಕಾಣಿಸುತ್ತೆ. ಮತ್ತೆ ಮರುದಿನ 2 ದಿನ ಬಿಟ್ಟು ಮತ್ತೆ ಮಂಜು ಮಂಜು ಹೊಡಿಯೋದು, ಇದು ಗ್ಯಾಸ್ಟ್ರಿಕ್ಕಿಂದ. 24x7 ನಿಮಗೆ ಮಂಜು ಹೊಡಿತಾ ಅಂದರೆ ಅದು ಪರ್ಮನೆಂಟಾಗಿ ಡ್ಯಾಮೇಜ್ ಆಗಿದೆ, ಕಣ್ಣಿನ ಡಾಕ್ಟರ್ ಹತ್ರ ಹೋಗೋದು ಸರದಿ ಅಂತ ಅರ್ಥ. ಇದು ಡಿಫ್ರೆನ್ಶಿಯೇಷನ್.
ಪಿಗ್ಮೆಂಟೇಷನ್ಗೆ ನೋಡಿ, ನಾನು ಮೊದಲಿಂದ ಹೇಳ್ತಾನೆ ಬಂದಿದ್ದೆ, ಅದು 100% ಕ್ಯೂರ್ ಆಗಲ್ಲ, 50% 60% ಮಾತ್ರ ಸ್ವಲ್ಪ ಫೇಡ್ ಮಾಡ್ಬೋದು ಅದನ್ನು. ಬಟ್ ಯಾವುದೇ ಕಾರಣಕ್ಕೂ ಕೂಡ ಕೆಮಿಕಲ್ ಆಕ್ಸಿಬೆಂಜೋನ್ ಎಂಥದ್ದು ಅಥವಾ ಬ್ಲೀಚ್ ಮಾಡುವಂತಹ ಕ್ರೀಮ್ಸ್ ಏನಿದಾವೆ, ಅದು ಬೆಟ್ನೋವಿಟ್ ಸಿ ಆಗಿರ್ಬೋದು ಮತ್ತು ಸ್ಕಿನ್ ಲೈಟ್, ಸ್ಕಿನ್ ಬ್ರೈಟ್, ಮೆಲಲೈಟ್ ಇಂಥ ಕ್ರೀಮ್ಸ್ ಯಾವತ್ತೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಹಚ್ಚಿದಾಗ ತಾತ್ಕಾಲಿಕವಾಗಿ 4-5 ದಿನ ಬೆಳ್ಳಗೆ ಕಾಣಿಸ್ಬೋದು ನೀವು, ಬಟ್ ಗಂಭೀರವಾದ ಸೈಡ್ ಎಫೆಕ್ಟ್ಸು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಓಕೆ, ಸೊ ಹೀಗಾಗಿ ಯಾವುದೇ ಕಾರಣಕ್ಕೂ ಬ್ಲೀಚ್ ಹೊಡೆಸುವಂತಹ ಕ್ರೀಮ್ಸನ್ನು ಅಪ್ಲೈ ಮಾಡಲಿಕ್ಕೆ ಹೋಗಬೇಡಿ. ನಮ್ಮ ವಾಟ್ಸಪ್ಗೆ ಒಂದು ಮೆಸೇಜ್ ಮಾಡಿ, ಒಂದು ಕ್ರೀಮ್ ಬರುತ್ತೆ, ನ್ಯಾಚುರಲ್ ಆಗಿದೆ, 50-60% ಮಾತ್ರ guarantee, but no side effects ಅನ್ನೋದು ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ. ಓಕೆ, ಅದ್ರ ಜೊತೆಗೆ ನೋಡಿ, ಭಾಳ ನೆನ್ಪಿಟ್ಕೊಳ್ಳಿ, ಮಲ್ಟಿವಿಟಮಿನ್ ಮಾತ್ರೆ ತೆಗೆದುಕೊಳ್ಳೇಬೇಕು. ಸಾಮಾನ್ಯವಾಗಿ ನಾನು ನೋಡ್ದಂಗೆ ಹಳೆ ಕಾಲದಲ್ಲೂ ಕೂಡ ಜನರು ಬಿಸಿಲಲ್ಲಿ ಕೆಲಸ ಮಾಡ್ತಾಯಿದ್ರು, ಈಗಿನ ಕಾಲದಲ್ಲೂ ಮಾಡ್ತಾಯಿದ್ದಾರೆ. ಹಳೆ ಕಾಲದಲ್ಲೂ ಜನರು ಗರ್ಭಿಣಿ ಆಗ್ತಾಯಿದ್ರು, ಈಗಲೂ ಆಗ್ತಾರೆ. ಆ ಕಾಲದಲ್ಲಿ ಆಗ್ತಾ ಇರುವಂತಹ ಹೈಪರ್ ಪಿಗ್ಮೆಂಟೇಷನ್ ಈ ಕಾಲದಲ್ಲಿ ಯಾಕೆ ಆಗ್ತಾ ಇದೆ? ಮುಖ್ಯವಾದ ಕಾರಣ ಆಹಾರ ಪದ್ಧತಿ ಮಿತ್ರೆ. ಜನರು ಸರಿಯಾಗಿ ಆಹಾರ ತೆಗೆದುಕೊಳ್ತಾ ಇಲ್ಲ. ನೀವು ರಸ್ತೆ ಮೇಲೆ ನೋಡ್ತಾ ಹೋದರೆ 10 ಜನರಲ್ಲಿ 6 ಜನರಿಗೆ ಮುಖ ಎಲ್ಲ ಪಿಗ್ಮೆಂಟೇಷನ್ ನೋಡ್ಲಿಕ್ಕೆ ಸಿಗುತ್ತೆ. ಅವ್ರು ಏನು ತಿಂತಾರೋ ಏನು ಎಲ್ಲ ಅವ್ರ ದೇವರಿಗೆ ಗೊತ್ತು. ಯಾವುದು ಕೂಡ ಪೌಷ್ಟಿಕ ಆಹಾರ ತಿನ್ನೋದಿಲ್ಲ, ಟೈಮ್ ಟು ಟೈಮ್ ತಿನ್ನೋದಿಲ್ಲ, ಬರೀ ಹೊರಗಡೆ ತಿಂತಾರೆ. ಸೊ ಇವೆಲ್ಲ ಸಾಕಷ್ಟು ಕಾರಣಗಳಿದಾವೆ, ಒಂದೇ ಇರೋದಿಲ್ಲ. ಓಕೆ, ರೇಬೀಸ್ ಕಾಯಿಲೆಯನ್ನು ಗುಣಪಡಿಸಬಹುದಾ? ಸಾಧ್ಯನೇ ಇಲ್ಲ. ರೇಬೀಸ್ ಕಾಯಿಲೆಯನ್ನು ಗುಣಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ವಿದಿನ್ 15 ಡೇಸಲ್ಲೇ ಡೆತ್ ಆಗುತ್ತೆ ಮಿತ್ರರೆ. ಓಕೆ, ಸೊ ಹೀಗಾಗಿ precaution is better than cure. ಇದಕ್ಕೆ BP sugar ಇರೋರು ಬ್ಲಡ್ ಡೊನೇಟ್ ಮಾಡ್ಬೋದಾ? ಖಂಡಿತವಾಗೂ ಮಾಡ್ಬೋದು. BP sugar ಒಂದು ವೈರಲ್ ಡಿಸಾರ್ಡರ್ಗಳಲ್ಲಿ ಬರೋದಿಲ್ಲ, ಅಂದರೆ ಒಬ್ಬನಿಂದ ಒಬ್ಬನಿಗೆ ರಕ್ತದ ಮುಖಾಂತರ ಹರಡುವಂಥ ರೋಗಗಳು ಅಲ್ಲದೆ ಇರೋ ಕಾರಣಕ್ಕಾಗಿ ಇದು ಯಾರು ಬೇಕಾದರೂ ಕೂಡ ಡೊನೇಟ್ ಮಾಡ್ಬೋದು. ಮಾಡೋಕ್ಕಿಂತ ಮುಂಚೆ ಏನಿದೆ ಅದನ್ನು ಸ್ವಲ್ಪ ನೋಡಬೇಕು, ಎಷ್ಟಿದೆ HB, ಅವ್ರದ್ದೇ ಕಡಿಮೆ ಇದೆಯಾ, ಇನ್ನು ಅನ್ಯ ರೀತಿಯಾದ ಏನಾದರೂ HIV, HBsCG ರೋಗಗಳಿದೆಯಾ ಅಂಥವಿದ್ರೆ ಮಾಡೋಕ್ಕೆ ಬರಲ್ಲ.
ಇದೇನು ಗುಟ್ಕಾ ಹ್ಯಾಬಿಟ್ ಇದೆ, ಖಂಡಿತವಾಗೂ ಬಿಡ್ಲಿಕ್ಕಂತೂ ಯಾವುದೂ ಮೆಡಿಸಿನ್ ಅಂತೂ ಇಲ್ಲ, ಇದಾವೆ ಇಲ್ಲ ಅಂತಿಲ್ಲ. ಈ ನಿಕೋಗಮ್, ನಿಕೋಟಿನ್ ಅನ್ನುವಂಥ ಕೆಲವೊಂದು ಚ್ವಿಂಗಮ್ ಥರ ಬರ್ತವೆ, ಬಟ್ ಅದು ಏನು ಯೂಸ್ ಇಲ್ಲ. ಇಲ್ಲಿವರೆಗೂ ಅದನ್ನು ತೊಗೊಂಡವ್ರು ಯಾರೂ ಸಕ್ಸಸ್ ಆಗಿಲ್ಲ, ಬಿಟ್ಟಿಲ್ಲ. ಸೊ ಬಿಡಬೇಕು ಅಂದರೆ ನೀವಾಗಿಯೇ ಬಿಡಬೇಕು, ಯಾವುದೇ ಡಾಕ್ಟರ್ ಹೆಲ್ಪ್ ಮಾಡೋದಿಲ್ಲ, ಯಾವುದೇ ಮೆಡಿಸಿನ್ ಬರೋದಿಲ್ಲ. ನೀವು ಬಿಡ್ತಿದ್ರೆ ಬಿಡಿ, ಇಷ್ಟ ಅದು. ಬಟ್ ಬಿಡಲಿಲ್ಲ ಅಂದರೆ ಕ್ಯಾನ್ಸರ್ ಆಗೋದು ಚಾನ್ಸಸ್ ಭಾಳ ದಟ್ಟವಾಗುತ್ತೆ. ನೀವು ಕಿದ್ವಾಯಿ HCG ಅಂತ ಹಾಸ್ಪಿಟ್ಲಲ್ಲಿ ಹೋಗಿ ನೋಡಿದರೆ ಕ್ಯಾನ್ಸರ್ ಒಂದು ಕರ್ಮ, ಬ್ಯಾಡ್ ಕರ್ಮದಿಂದ ಬರುವಂಥ ಒಂದು ವ್ಯಾಧಿ ಆದರೂ ಕೂಡ ಹೈಯೆಸ್ಟ್ ಕೇಸಸ್ಸು ನಿಮಗೆ ಈ ಗುಟ್ಕಾ, ಸಿಗರೇಟು, ಆಲ್ಕೋಹಾಲ್ ಸೇವನೆ ಜಾಸ್ತಿ ಇರೋರಲ್ಲಿ 90% ನೋಡಲಿಕ್ಕೆ ಸಿಗುತ್ತೆ. 90% ಪೇಷಂಟ್ಸಲ್ಲಿ ಅದು ಹ್ಯಾಬಿಟ್ ನೋಡ್ಲಿಕ್ಕೆ ಸಿಗುತ್ತೆ ನಿಮಗೆ. ರಾಹು ದೇಶದಲ್ಲಿ ಕೇತು ಅಂತ ದಶ ಇಲ್ಲ, ಆ್ಯಕ್ಚುಲಿ ಹೇಳಿದರೂ ಕೂಡ ಇನ್ ಜನರಲ್ ಇರುತ್ತೆ ಅದು. ನಿಮ್ಮ ಜಾತಕದಲ್ಲಿ ರಾಹು ಎಲ್ಲಿ ಕೂತಿದ್ದಾನೆ, ಕೇತು ಎಲ್ಲಿ ಕೂತಿದ್ದಾನೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಓಕೆ ಸರಿ, ಈಗ ಇಲ್ಲಿಗೆ ಮುಗಿಸೋಣ, ಮತ್ತೆ ನೆಕ್ಸ್ಟ್ ನೋಡೋಣ. ಓಕೆ.